ಬಹಳ ಖುಷಿ ಪಟ್ಟಿದ್ವಿ ಕೆಲಸ ಅನ್ನೋದಕ್ಕಿಂತ ಬಹಳ ಖುಷಿ ಪಟ್ಟಿದ್ವಿ ಫಸ್ಟ್ ಆಫ್ ಆಲ್ ನಾನು ಪೀಪಲ್ಸ್ ಮೀಡಿಯಾ ಫ್ಯಾಕ್ಟ್ರಿ ಅವ್ರಿಗೆ ಥ್ಯಾಂಕ್ ಯು ವೆರಿ ಮಚ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಮನಸ್ಸಿಂದ ವಿಶ್ವಾಸಿಗೆ ವಿಜಿ ಮನ್ಗೆ ಥ್ಯಾಂಕ್ ಯು ವೆರಿ ಮಚ್ ಜೋರ್ ಚಪ್ಪಾಳೆ ನಮ್ಮ ಪ್ರೊಡಕ್ಷನ್ ಹೌಸ್ ಕೇಸ್ ಬಂದಾಗಲೇ ಅವರು ರೆಗ್ಯುಲರ್ ಅಲ್ಲ ಬೇರೆ ಏನೋ ಮಾಡಬೇಕು ಅಂತ ಬಂದು ಈ ಥರದಲ್ಲೂ ಕೂಡ ನನ್ನ ಕೈಯಲ್ಲಿ ಮಾಡಿಸ್ಬಹುದು ಅಂತ ಅಂದ್ಕೊಂಡು ಮಾಡಿಸ್ತಿದಾರಲ್ಲ ನಾನು ಆ್ಯಸ್ ಎ ಗಣೇಶ್ ಆಗಲ್ಲ ಆ್ಯಸ್ ಎ ನಾಯಕ ನಟನಾಗಲ್ಲ ನಟನಾಗಿ ಏನು ಇದೇ ಏರಿಯಾ ಇಂದ ಬಂದವನು ನಾನು ಆ ಗಣೇಶನಾಗಿ ನಾನು ನಿಮಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ ಒಂದು ಎವ್ರಿ ಸೀನ್ ತೆಗಿಬೇಕಾದ್ರೆ ಅವ್ರು ನಮ್ಮ ಜೊತೆ ಕೂತೇ ಇರ್ತಾರೆ ಇದು ಹಿಂಗಿದೆ ಸರ್ ಇದು ಹಿಂಗಿದೆ ಸರ್ ಇದು ಫಸ್ಟ್ ಸೆಕೆಂಡ್ ಡೇ ಕಿರ್ಚಾಡ್ತಾ ಇದ್ದಾರೆ ಕಿರ್ಚಾಡ್ತಾ ಇದ್ದಾರೆ ನಾನು ಧನು ಕರೆದೇ ಯಾಕೆ ವಿಜಯಮ್ಮ ಕಿರ್ಚಾಡ್ತಾ ಇದ್ದಾರೆ ಅಯ್ಯೋ ಖುಷಿ ಪಡಬೇಕಲ್ಲ ಇದಕ್ಕೆ ಬೇರೆಯವರಾದ್ರೂ ಖುಷಿ ಪಟ್ಟಿರೋರು ಅಂತ ಯು ಇಂಟ್ ಬಿಲೀವ್ ಸರ್ ಶೂಟಿಂಗ್ ಕ್ಲೋಸಸ್ ಸಜೆಶನ್ಸ್ನ ಇಟ್ಕೊಂಡು ಎಕ್ಸ್ಟ್ರಾ ಇನ್ನೂರು ಜನ ಬರೋವರೆಗೂ ಬೈತಾ ಬೈತಾಯಿದ್ರು ಅದು ಹಾಫ್ ಡೇ ಹೋಯ್ತು ನಾನು ಕೇಳ್ತಾ ಮುಗಿಸ್ಬಿಡೋಣ ಮೇಡಮ್ ನೋ ಪ್ರಾಬ್ಲಮ್ ಇಲ್ಲ ಸರ್ ವಿ ಹ್ಯಾವ್ ಪ್ರಾಮಿಸ್ಡ್ ಯು ನಾವು ನಿಮಗೆ ಪ್ರಾಮಿಸ್ ಮಾಡಿದ್ದೀವಿ ಬೇರೆ ಥರ ಕಾಣಿಸ್ಬೇಕು ಸ್ಪೆಕ್ಟಾಲಿ ಸ್ಪೆಕ್ಟ್ಯಾಕುಲರ್ ಆಗಿರಬೇಕು ಸೆಟ್ ಇಷ್ಟು ದೊಡ್ಡದು ಹಾಕಿದ್ವಿ ಸೆವೆನ್ ಏಟ್ ಎಕ್ಕರ್ಸ್ ಇದು ಚೆನ್ನಾಗಿ ಕಾಣಬೇಕು ಅಂದರೆ ಬೇಕಲ್ಲ ಸರ್ ಅಂತ ಹೇಳಿದ್ರು ಥ್ಯಾಂಕ್ ಯು ಮೇಡಮ್ ಫಾರ್ ದಟ್ ಕನ್ಸರ್ನ್ ಆ್ಯಂಡ್ ಲವ್ ಈ ಏನು ಸೆಟ್ ಹಾಕಿದ್ದಾರೆ ಇದರ ಹಂಡ್ರೆಡ್ ಪರ್ಸೆಂಟ್ ಕ್ರೆಡಿಟು ಧನು ಮತ್ತು ಮೇಡಮ್ಗೆ ಸೇರಬೇಕು ಮೇಡಮ್ ತುಂಬಾ ಫಸ್ಟ್ ಆರು ತಿಂಗಳಿಂದ ನಾವು ಡಿಸ್ಕಸ್ ಮಾಡ್ಬೇಕಾದ್ರೆ ಬೆಳ್ಳೆ ಹೊಳಿತಾ ಇದ್ರು ಸರ್ ನಾಲ್ಕು ತಿಂಗಳು ಸರ್ ನಾಲ್ಕು ತಿಂಗಳು ಸರ್ ಪಾಪ ಇಲ್ಲೇ ನಿಂತ್ಕೊಂಡು ಸೆಟ್ ಹಾಕಿಸಿ ಈಚೆ ಗುಂಡು ಪಿನ್ನಿಂದ ಹಿಡಿದು ಪ್ರತಿಯೊಂದು ನೋಡ್ಕೊಂಡಿದ್ದಾರೆ ಸರ್ ನೀವೆಲ್ಲ ಹೇಳ್ತೀರಾ ಸರ್ ನಿಮ್ಗೆ ಲೇಡೀಸ್ ಫ್ಯಾನ್ಸ್ ಜಾಸ್ತಿ ಅಂತ ಅವರೇ ಸರ್ ಬೆನ್ನೆಲ್ಬು ನನಗೆ ನೋಡಿ ದೇವರ ಆಶೀರ್ವಾದ ಆ ಪುಷ್ಯ ಸಿಗೋದು ನನಗೆ ಅವರಿಂದನೇ ಸರ್ ನಾಲ್ಕೈದು ತಿಂಗಳು ಸೆಟ್ ಹಾಕ್ಸಿದಾರೆ ಆ್ಯಂಡ್ ಧ್ವನು ಆಯ್ತು ಐ ಡೋಂಟ್ ನೋ ಈ ಮೂವತ್ತೆರಡು ದಿನ ಮಾತ್ರ ಅಲ್ಲ ಈ ಮೂರು ತಿಂಗಳು ಎಷ್ಟು ನಿದ್ದೆ ಮಾಡಿದನೋ ಈ ಹುಡುಗ ಗೊತ್ತಿಲ್ಲ ಫಸ್ಟ್ ಸಿನಿಮಾಗೆ ಈ ತರ ಒಂದು ರೆಸ್ಪಾನ್ಸಿಬಿಲಿಟಿನ ಹೆಗ್ಲು ಮೇಲೆ ಹಾಕೊಂಡು ಹೋಗ್ತಾ ಇದ್ದಾನಲ್ಲ ರಿಯಲಿ ಐ ಅಪ್ರಿಶಿಯೇಟ್ ಹಿಮ್ ರಿಯಲಿ ಐ ಅಪ್ರಿಶಿಯೇಟ್ ಹಿಂ ಬಿಕಾಸ್ ಈ ಲಾರ್ಜರ್ ಸ್ಕೇಲಲ್ಲಿ ಏನೋ ನನ್ಗೆ ಗೊತ್ತು ಧನುಗೆ ಒಂದು ಕ್ರೌಡ್ನ ಕಂಟ್ರೋಲ್ ಮಾಡಿ ಅಭ್ಯಾಸ ಇದೆ ಬಿಕಾಸ್ ಡ್ಯಾನ್ಸರ್ಸ್ ಮುನ್ನೂರು ಜನ ನಾನೂರು ಜನ ಹಾಕೊಂಡೆಲ್ಲ ಸಾಂಗ್ ನಾವು ಮಾಡಿದಿವಿ ನಾನು ಧನುನೇ ಒಂದು ಮುನ್ನೂರು ಜನ ಡ್ಯಾನ್ಸರ್ಸ್ನ ಹಾಕ್ಬಿಟ್ಟು ಸಾಂಗ್ ಎಲ್ಲ ಮಾಡಿದೀವಿ ಬಟ್ ಸಿನಿಮಾ ಸ್ಕ್ರೀನ್ ಪ್ಲೇ ಸ್ಟೋರಿ ಅದು ಹಿಡ್ತಾ ಅಂತ ಬಂದಾಗ ಬೇರೆದೇ ಪ್ಲೇ ಅದು ಸೊ ಆ ಥರ ಡೈಮೆನ್ಷನ್ ಅಲ್ಲಿ ಧನು ಬಹಳ ಬಹಳ ಚೆನ್ನಾಗಿ ಕೆಲಸ ಮಾಡಿದಾನೆ ನನಗೇ ಡೌಟ್ ಇತ್ತು ಫಸ್ಟ್ ಶೆಡ್ಯೂಲ್ ಅಲ್ಲಿ ಹೆಂಗ್ ಮಾಡ್ತಾರೆ ಹೆಂಗ್ ಮಾಡ್ತಾನೆ ಧನು ಅಂತ ಅಲ್ಲಿ ಸ್ವಲ್ಪ ಮೆಸ್ಮರೈಸ್ ಆಗ್ತಾ ಬಂದೆ ಬಟ್ ಇಲ್ಲಂತೂ ಹಂಡ್ರೆಡ್ ಔಟ್ ಆಫ್ ಹಂಡ್ರೆಡ್ ಸಿಕ್ಸರ್ ಆರು ಬಾಲ್ಗೆ ಆರು ಸಿಕ್ಸರ್ ಧನು ಈಚ್ ಅಂಡ್ ಎವ್ರಿ ಶಾರ್ಟ್ ಈಚ್ ಅಂಡ್ ಎವ್ರಿ ಶಾರ್ಟ್ ಸ್ಕ್ರೀನ್ ಪ್ಲೇ ಹಿಂಗೆ ಬೇಕು ಹಿಂಗೇ ಬೇಕು ಅಂತ ಕ್ಯಾಮ್ರಾಮನ್ಗೂ ಡೈರೆಕ್ಟ್ರಿಗೂ ಎಲ್ಲ ಸಿನಿಮಾಲ್ಲೂ ಸ್ವಲ್ಪ ಇರುತ್ತೆ ಒಳ್ಳೊಳಗೆ ಹಾ ಇಲ್ಲೂ ಇದೆ ಬಟ್ ತೋರಿಸ್ಕೊಳ್ಳಲ್ಲ ಇಬ್ರು ಹಾ ಅಷ್ಟು ಚೆನ್ನಾಗಿ ಇಬ್ರು ಹೊಂದಾಣಿಕೆ ಮಾಡಿಕೊಂಡು ಹೋಗ್ತಾ ಇದಾರೆ ಯಾಕೆ ಹಾಗಿದೆ ಅಂದರೆ ಎಲ್ಲರೂ ಹೇಳಿದ್ರು ದೊಡ್ಡ ಸೆಟ್ ಅಷ್ಟು ಜನ ಇದೀವಿ ಇಷ್ಟು ಜನ ಇದ್ದೀವಿ ಅಂತ ಪಿನಾಕ ನನ್ನ ಸೆಟ್ ಅಲ್ಲಿ ದಿನಕ್ಕೆ ನಾಲ್ಕು ಕ್ಯಾಮ್ರಾ ಓಡ್ತಾ ಇದೆ ಸರ್ ಫೋರ್ ಕ್ಯಾಮ್ರಾಸ್ ಎರಡು ಮೂರು ಕ್ಯಾಮ್ರಾ ನನ್ನೊಟ್ಟಿಗೆ ಇರುತ್ತೆ ಒಂದೆರಡು ಕ್ಯಾಮ್ರಾ ಬೇರೆ ಶಾರ್ಟ್ಸ್ಗಳು ತಗೋತಾಯ್ತಾ ಸೊ ಅಟ್ ಎ ಟೈಮ್ ಮೂವತ್ತೆರಡು ದಿನ ಅಂದರೆ ವಿ ಹ್ಯಾವ್ ವರ್ಕ್ಡ್ ಆಸ್ ಡಬಲ್ ಯೂನಿಟ್ ಅಂದರೆ ಅರುವತ್ತು ನಾಲ್ಕು ದಿನದ ಕೆಲಸವನ್ನು ಮಾಡಿದ್ದೀವಿ ಸರ್ ಒಂದೊಂದು ಮೂರು ಯೂನಿಟ್ ಥರ ಕೆಲಸ ಮಾಡಿದ್ದೀವಿ ಒಂದು ಕಾರ್ನರಲ್ಲಿ ನಾನು ಒಂದು ಕಾರ್ನರಲ್ಲಿ ರಾಜ್ಗುರುಗಳು ಮಂತ್ರಿಗಳು ಇನ್ನೊಂದು ಕಾರ್ನರ್ದು ಹೇಳ್ಬಿಟ್ರೆ ನನಗೆ ಖುಷಿ ಮೇಕಿಂಗ್ ಬರ್ತಿದ್ದಾರೆ ಅಲ್ಲಿ ಓಡಕ್ತಿದ್ರು ಯಾಕೆ ನಾನು ಅಂದ್ರೆ ಮಾಡ್ತಿದ್ದೀನಿ ಇನ್ನೊಂದು ಯೂನಿಟ್ ಅಲ್ಲಿ ನನ್ನ ಮಗ ಆ್ಯಕ್ಟ್ ವೆರಿ ಹ್ಯೂಜ್ ಸೆಟ್ ಅಪ್ ಪ್ರೊಡಕ್ಷನ್ನು ಮತ್ತೆ ಡೈರೆಕ್ಷನ್ ಆದರೆ ಪಿನಾಯಕನ ಪಾತ್ರವಾಗಿ ನನಗೆ ಬಹಳ ರೋಮಾಂಚನ ಆಗಿದೆ ಬಹಳ ಖುಷಿ ಕೊಟ್ಟಿದೆ ಪ್ರತಿ ಸಲ ಅನ್ಸೋದು ಇದು ನಾನು ಖುಷಿ ಕೊಟ್ರೆ ನನ್ನ ಪ್ರೇಕ್ಷಕರಿಗೂ ಕೂಡ ಬಹಳ ಖುಷಿ ಕೊಡುತ್ತೆ ಅಂತ ಖಂಡಿತವಾಗಲೂ ಪಿನಾಕ ಅನ್ನೋದು ಬೇರೆ ಥರದ್ದೇ ಒಂದು ಸಿನಿಮಾ ಬೇರೆದೇ ಒಂದು ಆಯಾಮ ಸಿನಣ್ಣ ಹೇಳಿದ್ರು ಇದು ಗಣೇಶ್ನ ಚಿತ್ರ ಬದುಕಿನಲ್ಲಿ ಬೇರೆ ಆಗುತ್ತೆ ಅಂತ ಆ ನಂಬಿಕೆ ಹಿರಿಯರು ನನ್ನ ಮೇಲೆ ಇಟ್ಟಿರೋ ಒಂದು ಆಶೀರ್ವಾದ ನನಗೆ ಅದು ಥ್ಯಾಂಕ್ ಯು ಸಿನಣ್ಣ ಆಶೀರ್ವಾದ ಮಾಡಿದಕ್ಕೆ ಆ್ಯಂಡ್ ಅವ್ರು ಏನು ಹೇಳಿದ್ರು ಅದನ್ನು ತಲುಪೋದಕ್ಕೆ ಖಂಡಿತವಾಗ್ಲೂ ನಾನು ಪ್ರಯತ್ನ ಮಾಡ್ತೀನಿ ಅಂತ ಹೇಳಕ್ ಇಷ್ಟ ಬೇಳ್ತೀನಿ ಸಿನಣ್ಣನೇ ಬೇಕು ಅಂತ ನಾನು ಹೇಳಲಿಲ್ಲ ಸೀನಣ್ಣನೇ ಈ ರಾಜ್ಗುರು ಕ್ಯಾರೆಕ್ಟರು ಮಾಡಬೇಕು ಅಂತ ಕಥೆನೇ ಹೇಳ್ತು ಕಥೆಗೆ ಸಿನ ಇಲ್ಲದೆ ಬೇರೆ ಯಾರು ಮಾಡಿದ್ರು ಆಗ್ತಿರ್ಲಿಲ್ಲ ಅದು ಅಣ್ಣ ಹೇಳಿದ್ರು ಗಣೇಶನ ಭಾಷೆ ಅಂತ ಸರ್ ಹೇಳಿದ್ರು ರವಿ ಸರ್ ತುಂಬ ಸ್ಫುಟವಾಗಿದೆ ಅಂತ ನನ್ನ ಮಾತೃಭಾಷೆನ ನಾನು ಚೆನ್ನಾಗಿ ಮಾತಾಡ್ದೆ ಇನ್ಯಾರು ಚೆನ್ನಾಗಿ ಮಾತಾಡ್ತಾರೆ ಇದು ನನ್ನ ಭಾಷೆ ನಾನು ಡಾಕ್ಟರ್ ರಾಜ್ಕುಮಾರ್ ಅವರ ಸಿನಿಮಾ ಸಾಹಸ ಸಿಂಹ ವಿಷ್ಣುವರ್ಧನ್ ಅಂತವರ ಸಿನಿಮಾ ಭೋಜರಾಜನ ಸಿನಿಮಾ ನೋಡಿ ಭಾಷೆಯನ್ನು ಕಲ್ತು ಬೆಳೆದವನು ಸೊ ಭೋಜರಾಜನ ಕೈಲೇ ಗಣೇಶನ ಭಾಷೆ ಚೆನ್ನಾಗಿದೆ ಅಂದ್ರೆ ಇದಕ್ಕಿಂತ ಅವಾರ್ಡ್ ಇನ್ನೇನಿದೆ ಏನೇನಿದೆ ಈಚ್ ಅಂಡ್ ಎವ್ರಿ ಸೀನ್ ನನಗೆ ಏನು ಅಂದ್ರೆ ಪಾತ್ರ ನಾನು ಕಾಲೇಜ್ ಡೇಸ್ ಅಲ್ಲಿ ಡ್ರಾಮಾಸ್ ಅಲ್ಲಿ ನಾವೆಲ್ಲ ಮಾಡಿರ್ತೀವಿ ಸೀನ್ ಆಕ್ಟ್ ಮಾಡ್ಬೇಕಾದ್ರೆ ನಾನು ಅಣ್ಣ ಕೇಳೋದು ಗುರುಗಳೇ ಇದು ಸರಿಯೇ ಹಾ ಅದ್ ಸ್ವಲ್ಪ ಹಿಂಗೆ ಹೇಳು ಹಿಂಗೆ ಹೇಳು ಅವ್ರ ಗೈಡೆನ್ಸ್ ಅಲ್ಲೇ ಬಂದಿದ್ದೀನಿ ನಾನು ಈಚ್ ಅಂಡ್ ಎವ್ರಿ ಸೀನ್ ಅಲ್ಲಿ ಅಣ್ಣನ ಒಂದು ಆಶೀರ್ವಾದ ಒಂದು ತೋರಿಸಿದ ಹೇಳ್ಕೊಟ್ಟಿದ್ದ ರೀತಿ ಥ್ಯಾಂಕ್ ಯು ಥ್ಯಾಂಕ್ ಯು ಅಣ್ಣ ಸಿನಣ್ಣ ಥ್ಯಾಂಕ್ ಯು ವೆರಿ ಮಚ್ ರವೀಂದ್ರ ಸರ್ ಅವರು ವಾಯ್ಸೇ ಎಲ್ಲಿಂದ ಮಾತಾಡ್ತಾರೋ ಗೊತ್ತಾಗಲ್ಲ ಧುಮ್ ಅಂತಿರುತ್ತೆ ಆ ಗಂಟ್ಲಿಂದ ಬುಮ್ ಅಂತಿರುತ್ತೆ ಒಳ್ಳೆ ಪಾತ್ರ ಮಾಡಿದ್ದಾರೆ ಒನ್ನೊಳ್ಳಿ ಕೃಷ್ಣನವರು ಒಂದು ಇಂಪಾರ್ಟೆಂಟ್ ಪಾತ್ರವನ್ನು ಮಾಡಿದ್ದಾರೆ ಇವರುಗಳ ಜೊತೆ ಇವರುಗಳು ಸಿನಿಮಾ ನೋಡಿ ಬೆಳೆದಿರೋನು ನಾನು ನಾನು ಭಾಗ್ಯ ಅಂತ ಒಂದು ಸೀರಿಯಲ್ ಮಾಡಿದ್ದೆ ಸರ್ ಟೂ ತೌಸಂಡ್ ಒನ್ ಅಲ್ಲಿ ಅದರಲ್ಲಿ ಇವ್ರ ಜೊತೆ ಆ್ಯಕ್ಟ್ ಮಾಡಿದ್ದೆ ಈಶ್ವರಿ ಅನ್ನೋ ಸೀರಿಯಲ್ ಮಾಡಿದ್ದೆ ಅದರಲ್ಲಿ ನನ್ನ ತಂದೆಯಾಗಿ ಇವರು ಪಾತ್ರ ಮಾಡಿದರು ಇವ್ರ ಮಗನಾಗಿ ನಾನು ಪಾತ್ರ ಮಾಡಿದೆ ಆ್ಯಂಡ್ ಅವಾಗೆಲ್ಲ ಕ್ಯೂರಿಯಾಸಿಟಿ ಅಲ್ಲ ಸಿನಿಮಾ ಮಾಡಿರಲಿಲ್ಲ ನಾನು ಸಾವಿರ ಪ್ರಶ್ನೆ ಕೇಳಿದೆ ಅಣ್ಣ ಅವ್ರು ಹೆಂಗೆ ಇವ್ರು ಹೆಂಗೆ ಹೆಂಗೆ ಆ್ಯಕ್ಟ್ ಮಾಡೋದು ಸಿನ್ಮಾ ಅದನ್ನು ತಂತಲ್ಲ ರೀಲು ಅಂತ ಸೊ ಅವ್ರ ಜೊತೆ ಆ್ಯಕ್ಟ್ ಮಾಡಿದ್ದು ಸೊ ಇವರ ಒಂದು ಎಕ್ಸ್ಪೀರಿಯನ್ಸಲ್ಲಿ ಪಿನಾಕ ಆ್ಯಕ್ಟ್ ಮಾಡ್ತಿದ್ದೀನಿ ಅವರ್ತು ನಂದು ಎಲ್ಲ ಡೈರೆಕ್ಟ್ರ್ ಏನು ಹೇಳಿದಾರೋ ಅದಕ್ಕೆ ನನ್ನ ಇನ್ಪುಟ್ಸ್ ಜೊತೆಲಿ ಇವ್ರ ಎಕ್ಸ್ಪೀರಿಯನ್ಸ್ ಅಷ್ಟೇ ಎನಿ ನಾಳೆ ದಿನ ಏನೇ ಚೆನ್ನಾಗಿದೆ ಅಂದರು ಅದು ನನಗೊಬ್ಬನದಲ್ಲ ಇಡೀ ತಂಡಕ್ಕೆ ಸೇರಬೇಕು ಅದು ಅಂತ ಹೇಳಕ್ ಇಷ್ಟಪಡ್ತೀನಿ ಕರಮ್ ಚಾವ್ಲ ಫೋರ್ ಕ್ಯಾಮ್ರಾಸ್ ಹ್ಯಾಂಡ್ಲು ಮಾಡ್ತಿದ್ದಾರೆ ಸ್ಟ್ರೆಸ್ ಲೆವೆಲ್ ಯಾವ ಥರ ಇರುತ್ತೆ ಕರಮ್ಗೆ ಅಂದರೆ ಯಾವ ಥರ ಅಷ್ಟು ಸ್ಟ್ರೆಸ್ ಲೆವೆಲ್ ಇರುತ್ತೆ ಅಂಡ್ ಆ ಇಷ್ಟು ದೊಡ್ಡ ಸೆಟ್ನ ಅಷ್ಟು ಚೆನ್ನಾಗಿ ನೋಡಿಕೊಂಡು ಅಷ್ಟು ಚೆನ್ನಾಗಿ ಹ್ಯಾಂಡ್ಲು ಮಾಡ್ತಾ ಈಚ್ ಅಂಡ್ ಎವ್ರಿ ಫ್ರೇಮ್ ನಮ್ದೊಂದು ಡ್ರೆಸ್ ಬರುತ್ತೆ ಆ ಡ್ರೆಸ್ ಹಾಕೊಂಡು ನಿಂತಾಗ ಫಸ್ಟ್ ಶಾರ್ಟ್ ತೆಗೆದ್ರು ಸರ್ ಸಿಲೋಟಿಂದ ಆಚೆ ಬಂತು ಬಂದು ಕ್ಯಾಮ್ರಾ ಇಟ್ಬಿಟ್ಟು ಡೈರೆಕ್ಟರ್ ಕರಂ ಚಾಬ್ಲಿ ಇಬ್ಬರು ಮುಖ ನೋಡಿದ್ರು ಮೇಡಮ್ ಮಾನಿಟ್ರ್ ಮುಂದೆ ಕೂತಿದ್ರು ಮೂರು ಜನ ಹಿಂಗೆ ಮುಖ ನೋಡಿದ್ರು ನಾನು ಹಿಂಗೆ ನೋಡಿದೆ ಬಂದು ತಬ್ಗೊಂಬಿಟ್ಟು ಸರ್ ಏನು ಕಾಣ್ತಿದ್ದೀರಾ ಸರ್ ಅಂದರು ನನಗೆ ಅಲ್ಲೇ ಕಾನ್ಫಿಡೆಂಟ್ ನಾವು ಜನ ಕಾಣಿಸ್ತಿದ್ದೆ ಬಿಡಪ್ಪ ಸೊ ಥ್ಯಾಂಕ್ ಯು ಕರಮ್ ಥ್ಯಾಂಕ್ ಯು ಅಷ್ಟು ಚೆನ್ನಾಗಿ ನಮ್ಮನ್ನು ತೋರಿಸಿದ್ದಾರೆ ಸೊ ಒಟ್ಟಾರೆಯಾಗಿ ಪಿನಾಕ ಅನ್ನೋದು ಇಟ್ ವಿಲ್ ಬಿ ಕಂಪ್ಲೀಟ್ಲಿ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಎಕ್ಸ್ಪೆಷಲಿ ಈ ಪಾರ್ಟ್ ಬಂದಾಗ ಅದರ ಜೊತೆಯಲ್ಲಿ ನಾನು ನನ್ನ ಎಲ್ಲ ಟೆಕ್ನಿಷಿಯನ್ಸ್ಗೆ ಆ್ಯಂಡ್ ಸಹ ಕಲಾವಿದರಿಗೆ ಪಬ್ ಬಿಸ್ಲಲ್ಲಿ ಏನ ತುಂಬಾನೇ ಮಲ್ಕೊಂಡಿರ್ತಾರೆ ಎದ್ದು ಆ ಕಡೆಯಿಂದ ಓಡು ಈ ಕಡೆಯಿಂದ ಓಡು ತುಂಬಾನೇ ಕೆಲಸ ಮಾಡಿದ್ದಾರೆ ನನ್ನ ಮೇಕಪ್ ಮ್ಯಾನ್ ಮೇಕಪ್ ಸ್ಟಾಫ್ ಇಡೀ ಸಿನಿಮಾದ ಪ್ರತಿಯೊಬ್ಬರು ಕಲಾವಿದರಿಗೂ ನಾನು ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ ಬಿಕಾಸ್ ಆಫ್ ದೆಮ್ ಒನ್ಲಿ ನಾನು ಮುಂದೆ ಮುಂದೆ ಹೋಗಕ್ಕೆ ಚಾನ್ಸ್ ಯಾಕಂದರೆ ಇರೋದ್ರಲ್ಲಿ ಯಾರಾದರೂ ಒಬ್ಬರು ನಿರುತ್ಸಾಹ ತೋರಿಸ್ಬಿಟ್ರೆ ಎನರ್ಜಿ ಡಲ್ ಆಗ್ಬಿಡುತ್ತೆ ಅಂಡ್ ಈ ತರ ಸಿನಿಮಾ ಅಂತ ಮಾಡಿದಾಗ ಒಬ್ರಿಗೊಬ್ರು ಹೆಗ್ಲು ಕೊಟ್ಕೊಂಡೇ ನಿಂತ್ಕೋಬೇಕು ನಾನು ಹೀರೋ ಅವ್ರ ಅವರು ಇವ್ರ ಕ್ಯಾಮ್ರಾಮನ್ ಇವ್ರು ಬಿಟ್ಟು ಹಂಗ ಈ ತರ ಸಿನಿಮಾ ಮಾಡಿದಾಗ ಒಬ್ರಿಗೊಬ್ರು ಹೆಗ್ಲು ಕೊಟ್ಕೊಂಡ್ ಕೊಟ್ಟು ನಿಂತರೆ ಸಿನಿಮಾ ಚೆನ್ನಾಗಾಗುತ್ತೆ ಅನ್ನೋದು ನನ್ನ ಭಾವನೆ ಅಂಡ್ ಇಷ್ಟು ದೂರ ತಾವೆಲ್ಲ ಬಂದಿದ್ದಕ್ಕೆ ತುಂಬನೇ ಧನ್ಯವಾದಗಳು ಇದು ನನ್ನ ಮನದಾಳದ ಮಾತು ಒಂದು ಐ ಹ್ಯಾವ್ ಒನ್ ಪಿನಾಕ ಪಾತ್ರದ ಬಗ್ಗೆ ಒಂದು ವೈಬ್ರೇಷನ್ ಇದೆ ಸಿನಿಮಾಲಿ ಅದು ಖಂಡಿತವಾಗಲೂ ಆಡಿಯನ್ಸ್ ಕೂಡ ಎಕ್ಸ್ಪೀರಿಯನ್ಸ್ ಮಾಡ್ತಾರೆ ಅನ್ನೋ ನಂಬಿಕೆ ಇದೆ ಮಿಕ್ಕಿದ್ದು ದೇವ್ರ ಕೈಲಿದೆ ನೋಡೋಣ ಏನಾಗುತ್ತೆ ಅಂತ ಥ್ಯಾಂಕ್ ಯು ಆ್ಯಂಡ್ ನನ್ನ ಯಾವುದೇ ಸಿನಿಮಾಗೂ ನಾನು ಶೂಟಿಂಗು ನಿಮ್ಗೆ ಗೊತ್ತು ನಾನು ಓಡೋಗ್ಬಿಡ್ತೀನಿ ಚಾನ್ಸ್ಗಳನ್ನ ಯಾವತ್ತೂ ಕರೆಸಿರಲಿಲ್ಲ ನಮ್ಮ ಪೀಪಲ್ಸ್ ಮೀಡಿಯಾ ಅವರು ಇಲ್ಲ ಸರ್ ಬರಲೇಬೇಕು ಏನು ಮಾಡ್ತಿದ್ದೀವಿ ಅಂತ ಪಾಪ ಅವ್ರಿಗೂ ಗೊತ್ತಾಗಬೇಕು ಅಂತ ಹೇಳಿದ್ದಕ್ಕೆ ಒಂದೊಂದು ಡಿಸ್ ಡಿಸ್ಟಿಕ್ಕಿಂದ ಇಬ್ಬಿಬ್ಬರು ಬಂದಿದ್ದಾರೆ ಆ್ಯಂಡ್ ಥ್ಯಾಂಕ್ ಯು ನಿಮಗೂ ನನ್ನ ಸ್ನೇಹಿತರು ಅಭಿಮಾನಿಗಳು ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿಮತ್ ಬಂದಿದ್ದು ಥ್ಯಾಂಕ್ ಯು ಸರ್